ತುಳಸಿ ಗಿಡದ ಬುಡದಲ್ಲಿ ಈ ನಾಲ್ಕು ವಸ್ತುಗಳನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಹಾಕಿ ಸುತ್ತಿ ಅದನ್ನು ಬುಡಕ್ಕೆ ಒಂದು ಬಾರಿ ಗಂಟು ಹಾಕಿ ಕಟ್ಟಿ ನೋಡಿ, ಮೂರು ವಾರದಲ್ಲಿ ನಿಮ್ಮ ಸಾಲಗಳು ಎಷ್ಟೇ ಇದ್ದರೂ ತೀರಿ ಹೋಗುತ್ತದೆ. ತುಳಸಿ ಮಾತೆಯ ಅನುಗ್ರಹದಿಂದ ಸಕಲ ದೋಷಗಳು ನಿವಾರಣೆ ಆಗುತ್ತದೆ. ಮನೆಯಲ್ಲಿರುವಂತಹ ಕಷ್ಟಗಳು, ಅನಾರೋಗ್ಯದ ಸಮಸ್ಯೆಗಳು ಯಾರಾದರೂ ಮಾಡಿಸ್ಬಿಟ್ಟಿದ್ರೆ, ಅಂದರೆ ಮಾಟಮಂತ್ರ ಮಾಡಿಸಿದರೆ ಅದು ಕೂಡ ಮನೆಗೆ ತಗಲುವುದಿಲ್ಲ, ಮನೆ ಗೃಹ ರಕ್ಷಣೆ ಆಗುತ್ತದೆ. ಯಾವೆಲ್ಲ ವಸ್ತುಗಳನ್ನು ತುಳಸಿ ಗಿಡದ ಬುಡಕ್ಕೆ ಕಟ್ಟಿ ಪೂಜೆ ಮಾಡುವುದರಿಂದ ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗುತ್ತೆ ಮತ್ತು ಸಾಲಗಳು ತೀರುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರ ಮಾಡಿಕೊಡ್ತಾರೆ. ವಶೀಕರಣ, ಮಾಟ ಮಂತ್ರ, ಇನ್ನು ಯಾವುದೇ ತೊಂದರೆ ಇದ್ದರೂ ಅವರಿಂದ ಪರಿಹಾರ ಶತಸಿದ್ಧ. ನಮ್ಮ Adrusta Dhare Facebook page, YouTube ಚಾನಲನ್ನು ಫಾಲೋ, ಸಬ್ಸ್ಕ್ರೈಬ್ ಮಾಡ್ತಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಮಾಡಿ ಮತ್ತು ಈ ವಿಡಿಯೋನ ನೋಡೋದನ್ನು ಕಂಟಿನ್ಯೂ ಮಾಡಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗೆ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಸಾಕಷ್ಟು ಜನರಿಗೆ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಗುರುಗಳೇ, ತುಂಬ ಹಣಕಾಸಿನ ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ಬಂದರೂ ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಉಳಿತಾಯ ಅನ್ನೋದು ಆಗ್ತಾ ಇಲ್ಲ, ಸಾಲಗಳು ಬೆಟ್ಟದಷ್ಟು ಬೆಳೆಯುತ್ತಾ ಇದೆ, ಇದರಿಂದ ಯಾವುದೇ ಒಂದು ಸಮಸ್ಯೆಗಳು ಆಗಬಹುದು, ಒಂದು ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ತುಳಸಿ ಮಾತೆಯನ್ನು ಪೂಜೆ ಮಾಡುವಾಗ ಎಷ್ಟೋ ಜನರಿಗೆ ಇದು ಗೊತ್ತಿಲ್ಲ ಅನ್ಕೋತೀನಿ. ತುಳಸಿ ಗಿಡದ ಬುಡದಲ್ಲಿ ದೇವಾನುದೇವತೆಗಳು ಇರುವ ಶಕ್ತಿ ಇರುತ್ತೆ. ಅಂತಹ ಬುಡಕ್ಕೆ ನಾವು ತಿಳಿಸಿಕೊಡುವಂತಹ ಈ ಮೂರು ವಸ್ತುಗಳನ್ನು ಹಾಕಬೇಕು. ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಿ, ಒಂದು ಐದು ಇಂಚು ಅಗಲ ಉದ್ದ ಇರಬೇಕು, ಚೌಕಾಕಾರದಲ್ಲಿ ಕತ್ತರಿಸ್ಕೊಂಡು. ಮನೆಯ ಸಮಸ್ಯೆಗಳು ನಿವಾರಣೆ ಆಗಬೇಕು, ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ಒಂದು ರೂಪಾಯಿ ನಾಣ್ಯ ಅಥವಾ ಎರಡು ರೂಪಾಯಿ ನಾಣ್ಯ ಅಥವಾ ಐದು ರೂಪಾಯಿ ಒಂದು ನಾಣ್ಯ, ಇಷ್ಟು ಒಂದು ನಾಣ್ಯವನ್ನು ಅದಕ್ಕೆ ಮೊದಲು ಹಾಕಬೇಕು. ಮೂರು ಚಿಟಿಕೆ ಅರಿಶಿಣ, ಮೂರು ಚಿಟಿಕೆ ಕುಂಕುಮವನ್ನು ಅದಕ್ಕೆ ಬೆರೆಸಬೇಕು. ಮನೆಯ ನಕಾರಾತ್ಮಕ ಶಕ್ತಿಗಳು ಹೀರಿಕೊಳ್ಳುವ ಗುಣ ಇರುವಂತಹ ಕಲ್ಲುಪ್ಪನ್ನು ಒಂದು ಚಿಟಿಕೆ ಹಾಕಬೇಕು. ಇಷ್ಟು ವಸ್ತುಗಳನ್ನು ಆ ಬಿಳಿಯ ಬಟ್ಟೆ ಐದು ಇಂಚು ಏನು ಕತ್ತರಿಸ್ಕೊಂಡಿರ್ತೀರೋ ಅದಕ್ಕೆ ಹಳದಿ ದಾರದಿಂದ ಬಿಗಿಯಾಗಿ ಕಟ್ಟಿ ಅದನ್ನು ತುಳಸಿ ಗಿಡದ ಬುಡಕ್ಕೆ ಸೋಗಿಸಿ ಅದನ್ನು ಅಲ್ಲೇ ಇಟ್ಟು ಬಿಡಬಹುದು ಅಥವಾ ಗಂಟು ಹಾಕಿ ಕಟ್ಟಿಬಿಡಿ. ಗಂಟು ಹಾಕಿ ಕಟ್ಟೋದಕ್ಕಿಂತ ಕೆಳಗಡೆ ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ, ಗಿಡಕ್ಕೆ ನೋವಾಗದೇ ಇರೋ ರೀತಿಯಲ್ಲಿ ನೀವು ಅದನ್ನು ಮಾಡಬೇಕು. ಅದಾದ ಬಳಿಕ ಗಿಡಕ್ಕೆ ನೀರು ಹಾಕಿ ಮಂಗಳಾರತಿ ಮಾಡಿ ಪೂಜೆ ಮಾಡಿ ಧೂಪ ದೀಪ ಎಲ್ಲ ಮಾಡಿದ ನಂತರ ಮಾಡುವ ಸಮಯದಲ್ಲಾಗಲೇ ನಿಮ್ಮ ಕಷ್ಟಗಳು ನಿವಾರಣೆ ಆಗುವಂತೆ, ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುವಂತೆ, ಸಾಲದ ಸಮಸ್ಯೆಗಳು ನಿವಾರಣೆ ಆಗುವಂತೆ, ಮನೆಯಲ್ಲಿರುವಂತಹ ಕಷ್ಟಗಳು ನಿವಾರಣೆ ಆಗುವಂತೆ ಭಕ್ತಿಯಿಂದ ಬೇಡಿಕೊಂಡು ಆ ಗಿಡದ ಬುಡದಲ್ಲಿರುವಂತಹ ಒಂದು ರೂಪಾಯಿ ನಾಣ್ಯವನ್ನು ತೆಗೆದು ಬಡವರಿಗೆ ದಾನ ಮಾಡಿ ಇನ್ನು ಮಿಕ್ಕಿದ್ದನ್ನು ಹರಿಯುವ ನದಿಯಲ್ಲಿ ಬಿಡಬೇಕು. ಒಂದು ವೇಳೆ ಹರಿಯುವ ನದಿ ಇಲ್ಲ ಗುರುಗಳೇ ಅಂತಂದರೆ ಒಂದು ಲೋಟದ ನೀರಿಗೆ ಅದಷ್ಟನ್ನು ಹಾಕಿ ತದನಂತರ ಕರಗಿದ ಮೇಲೆ ಮನೆಯಿಂದ ಹೊರಗೆ ಹೋಗಿ ಚೆಲ್ಲಿಬಿಡಿ. ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಚೆಲ್ಲಿ ಬಿಡಬೇಕು. ಈ ರೀತಿ ಮಾಡ್ತಾ ಬನ್ನಿ, ಮೂರು ವಾರ ಮಾಡಿ ಸಾಕು, ನಿಮ್ಮ ಸಮಸ್ಯೆಗಳು ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತೆ. ಇನ್ನು ಯಾವುದೇ ಒಂದು ತೊಂದರೆ ಇತ್ತು ಅಂದರೆ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.